ಯುವಕರು ಬಂದು ರಾಮನ್ನ ಯಾಕೆ ಇದ್ ಮಾಡ್ತೀರಾ, ಅಲ್ಲಾಹು ಅಕ್ಬರ್ ಅಲ್ಲ ಅಂತ ಹೇಳ್ಬೇಕು ಅಂತೇಳಿ ಹಲ್ಲೆ ಮಾಡಿದ್ದಾರೆ.
ನೋಡಿ ಇವರೇ, ಎಲ್ಲ ಎಲ್ಲ ಧರ್ಮದಲ್ಲೂ ಕೆಲವು ಜನ ಇದ್ದೇ ಇರ್ತಾರೆ. ಹೀಗೆ ಶಾಂತಿ ಕದಲಕ್ಕೆ ಅಥವಾ ಅವ್ರದೇ ಧರ್ಮ ಶ್ರೇಷ್ಠ ಅನ್ನೋರು ಇರ್ತಾರೆ. ಆ, ಇವ ಇದ್ ನಾವು ದುರ್ದೈವ ಏನಪ್ಪಾ ಅಂದ್ರೆ, ನಾನು ನಾನು ಅದಮಾರ್ ಮಠ ಸ್ಕೂಲಲ್ಲಿ ಓದ್ದವನು, ಮಠದ ಸ್ಕೂಲಲ್ಲಿ ಓದ್ದವನು ನಾನು. ನಾವು ಅವಾಗಿದ್ದಾಗ ನಮಗೆ ರಂಜಾನಿಗೂ ಆ, ರಜಾ ಸಿಗ್ತಾ ಇತ್ತು, ಗಣೇಶ ಚತುರ್ಥಿಗೂ ಸಿಗ್ತಾ ಇತ್ತು, ರಾಮನವಮಿಗೂ ಸಿಗ್ತಾ ಇತ್ತು, ಕ್ರಿಸ್ಮಸ್ಸಿಗೂ ಸಿಗ್ತಾ ಇತ್ತು. ಎಲ್ಲ ಧರ್ಮಗಳ ಬಗ್ಗೆ ನಾವು ತಿಳ್ಕೊತಾ ಇದ್ವಿ. ಈಗ ಯಾವ ಹಬ್ಬಗಳಿಗೆ ನಾವು ಆಚರಣೆ ಮಾಡಬೇಕಾಗಿವೆ, ರಾಮನವಮಿನೂ ಅದ್ಧೂರಿಯಾಗಿ ಆಚರಣೆ ಮಾಡ್ತಾ ಇದ್ರು, ರಂಜಾನು ಅದ್ಧೂರಿಯಾಗಿ ಆ- ಆಚರಣೆ ಮಾಡ್ತಾ ಇದ್ರು. ಸ್ವಲ್ಪ ದಯವಿಟ್ಟು ಯಾವಾಗನ ನಿಮಗೆ ಮಾಧ್ಯಮ ಸ್ನೇಹಿತರಿಗೆ ನಾನು ಆ, ಕಳ್ಕಳಿ ವಿನಂತಿ ಮಾಡ್ಕೋತೀನಿ, ಯಾವತ್ತಾನ ಒಂದ್ಸರಿ ನಮ್ಮ ಹೋಮ್ ಡಿಪಾರ್ಟ್ಮೆಂಟ್ ಅವ್ರಿಗೆ ಮಾತಾಡಿ, ನಮ್ಮ ಪೊಲೀಸ್ ಸಿಬ್ಬಂದಿಗಳಿಗೆ ಮಾತಾಡಿ. ರಜಾ ಇಲ್ಲ ಸರ್ ಅವರಿಗೆ. ರಾಮನವಮಿ ಅಂದ್ರೆ ಬಂದೋಬಸ್ತ್, ರಂಜಾನ್ ಅಂದ್ರೆ ಬಂದೋಬಸ್ತ್, ಯಾವ ಹಬ್ಬ ಬಂದ್ರೂ ಬಂದೋಬಸ್ತ್. ಯಾರೋ ಒಬ್ರು ನಾಲ್ಕು ಜನ ಬಂದು ನಮ್ಮ ಧರ್ಮ ಶ್ರೇಷ್ಠ, ನಾವು ಶ್ರೇಷ್ಠ ಅನ್ಕೊಂಡಷ್ಟರಲ್ಲಿ ಪ- ಇವೆಲ್ಲ ಮುಂಚೆ ಹೇಗೆ ಆಚರಣೆ ಆಗ್ತಾ ಇತ್ತು? ಬಂದೋಬಸ್ತ್ನಲ್ಲಿ ಆಚರಣೆ ಆಗ್ತಾ ಇತ್ತಾ? ಹತ್ತು ವರ್ಷದಲ್ಲಿ ಏನ್ ಬದಲಾವಣೆ ಆಯ್ತು? ಮುಂಚೆ ರಂಜಾನ್ ಹಬ್ಬ ಇದ್ರೆ ಏನಿರ್ಲಿಲ್ಲಪ್ಪ, ನಮ್ಮ ಪಾಡಿಗೆ ನಾವು ನಮ್ಮ ಸ್ನೇಹಿತರ ಮನೆಗೆ ಹೋಗಿ ಬಿರಿಯಾನಿ ತಿನ್ಕೊಂಡ್ ಬರ್ತಾ ಇದ್ವಿ. ಕ್ರಿಸ್ಮಸ್ ಇದ್ದಿದ್ರೆ ಅವ್ರ ಮನೆಗೆ ಹೋಗಿ ಪ್ಲಮ್ ಕೇಕ್ ತಿನ್ಕೊಂಡ್ ಬರ್ತಾ ಇದ್ವಿ. ನಮ್ಮ ಮನೆಗೆ ಉ- ಉಗಾದಿ ಇದ್ರೆ ಅವ್ರು ಬಂದು ಇಲ್ಲಿ ಹೋಳಿಗೆ ಊಟ ಮಾಡ್ತಾ ಇದ್ರು. ಇವಾಗ ಬಂದೋಬಸ್ತ್ನಲ್ಲಿ ಹಬ್ಬಗಳ ಆಚರಣೆ ಆಗ್ತಾ ಇದೆ ನಮ್ಮ ದೇಶದಲ್ಲಿ. ಸ್ವಲ್ಪ ಯೋಚನೆ ಮಾಡಿ, ಯಾರು ಯಾರಿಂದ ಆಗ್ತಾ ಇದೆ, ಹೇಗಾಗ್ತಾ ಇದೆ. ನನಗಂತೂ ಆ ಹೋಮ್ ಡಿಪಾರ್ಟ್ಮೆಂಟ್, ನಮ್ಮ ಪೊಲೀಸ್ ಕಾನ್ಸ್ಟೇಬಲ್ ಇರ್ಬೋದು, ಪಿ ಎಸ್ ಐಗಳಿರ್ಬೋದು, ಎ ಎಸ್ ಐಗಳಿರ್ಬೋದು, ಸರ್ಕಲ್ಗಳಿರ್ಬೋದು, ಅವರ ಹಾಲತ್ ನೋಡಿದ್ರೆ ನನ್ಗೆ ಬೇಜಾರು. ಜಾತ್ರೆ ಇದ್ರೂ ಅವರೇ, ನಿಮ್ಮ ಹಬ್ಬಗಳಿದ್ರು ಅವರೇ. ಹಬ್ಬಗಳು ನಾವು one forty four section under celebrate ಮಾಡಬೇಕಾಗುವಂಥ ಪರಿಸ್ಥಿತಿ ನಮ್ಮ ದೇಶದಲ್ಲಿ ಬಂದಿದೆ. ಮುಂಚೆ ಹಿಂಗೆ ಇರ್ತಾ ಇತ್ತಾ? ಎಲ್ಲರೂ ಜೈ ಶ್ರೀರಾಮ್ ಅನ್ಕೊಂಡು ಆ, ಬೀದಿಗಳಲ್ಲಿ ಹೋಗ್ತಾದ್ರೆ ಎಲ್ಲರೂ ಜೈ ಶ್ರೀರಾಮ್ ಅಂತ ಇದ್ರು. ಎಲ್ಲರೂ ಯಾರಾದರೂ ದೇವ್ರ ಹೆಸರು ಹೇಳ್ಕೊಂಡು, ಈಗ ಮೊಹರಂ ಟೈಮ್ನಲ್ಲಿ ಇರ್ಬೋದು, ನಮ್ಮ ಆ, ಬೇರೆ ಆ, ಬಕ್ರೀದ್ ಟೈಮ್ನಲ್ಲಿ ಇರ್ಬೋದು, ಅಲ್ಲೆಲ್ಲ ಚಿತ್ತಾಪುರ್ನಲ್ಲಿ ನೋಡಿ, ಸಂದಲ್ ಎಲ್ಲಿಂದ ಹೋಗುತ್ತೆ ಸರ್? ಸಂದಲ್ಲು.